ಮೇಲ್ದಂಡೆ ಕಾಲುವೆಗೆ ನೀರು ಹರಿಸೋದಕ್ಕೆ ಬ್ರೇಕ್ ಬಿದ್ದಿರೋ ಕುರಿತು ಮಾಹಿತಿಯನ್ನು ನೀಡೋದಕ್ಕೆ ಕನ್ನಡ ಮೀಡಿಯಂ ಜೊತೆ ಇದೀಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ರೈತ ಮುಖಂಡರಾದ KT Gangadhar ಅವರು. ಸರ್ ನಮಸ್ಕಾರ. ಹಲೋ
ಹೇಳಮ್ಮ.
ಸರ್, ಸರ್ ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ.
ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ತಾವೆಲ್ಲರೂ ಕೂಡ ಹೋರಾಟವನ್ನ ಮಾಡಿದ್ರೆ ಭದ್ರಾ ಮೇಲ್ದಂಡೆ ಕಾಲುವೆಗೆ ನೀರನ್ನ ಹರಿಸಬಾರದು ಅನ್ನುವ ನಿಟ್ಟಿನಲ್ಲಿ ಇದೀಗ ಸರ್ಕಾರ ಕೂಡ ಭದ್ರಾ ಮೇಲ್ದಂಡೆ ಕಾಲುವೆಗೆ ನೀರು ಹರಿಸೋದಕ್ಕೆ ಬ್ರೇಕ್ ಹಾಕಿದೆ. ಈ ಬಗ್ಗೆ ಏನ್ ಹೇಳ್ತೀರಾ ಸರ್?
ಈಗ ಇವತ್ತು ಬೆಳಿಗ್ಗೆ ಭದ್ರಾ ಜಲಾಶಯದತ್ತನ್ನು ಒಂದು ಸ್ವಲ್ಪ ರೈತರು ತರೀಕೆರೆ ಆ ಕಡೆ ಜನ ಚಳವಳಿ ಮಾಡಿದ್ರು. ಇಲ್ಲಿ ನಮ್ಮ ಕಾಳ ಆಫೀಸ್ ಹತ್ರನೂ ಕೂಡ ಇಲ್ಲಿ shivamogga bhadravathi ತಾಲೂಕಿನ ಎಡದಂಡೆ ಬಲದಂಡೆ ಕಾಲುವೆ ರೈತರು ಚಳವಳಿ ಮಾಡಿದ್ರು. ಇದೆಲ್ಲದೂ ಹೋಗಿ ನಾವು ಅಲ್ಲಿ ಅಪ್ಪರ್ ಭದ್ರಾ ಸೂಪರಿಂಟೆಂಡೆಂಟ್ ಇಂಜಿನಿಯರು ಮತ್ತು ಅಪ್ಪರ್ ಭದ್ರಾ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಮನವಿ ಪತ್ರ ಕೊಟ್ಟು, ಇವತ್ತು ಜಲಾಶಯದಲ್ಲಿ ನೀರು ಕಡಿಮೆ ಇದೆ, ದಯಮಾಡಿ ನೀರನ್ನು ಹರಿಸ್ಬೇಡಿ, I C C meeting ಅನ್ನ ಕರೀರಿ, I C C meeting ಅಲ್ಲಿ ನಾವು ಸರ್ಕಾರಕ್ಕೆ ಮಂದತ್ ಮಾಡ್ತೀವಿ, ಅಲ್ಲಿ ಏನ್ ತೀರ್ಮಾನ ಆಗುತ್ತೋ ನೋಡಿ ಅವರಿಗೆ ನೀರು ಕೊಡೋದಾದ್ರೂ ಕೊಡ್ಬೋದು. ಆ ನಾವು ಆದ್ರೂ ಕೂಡ ನಾವು ಹೇಳ್ತೀವಿ, ನೀವು ಅಲ್ಲೇನಾದ್ರು ನೀರು ಕೊಡ್ಲೇಬೇಕು ಅಂತ ಇದ್ರೆ ತುಂಗಾದಿಂದ ನೀರನ್ನ ಭದ್ರಾಗ್ ತಂದು ಭದ್ರಾದಿಂದ ನೀವು ತಗೊಂಡೋದ್ರೆ ನಮ್ದು ಏನು ಅಭ್ಯಂತರ ಇಲ್ಲ ಅಂತ ಹೇಳಿದ್ದೀವಿ. ಅಧಿಕಾರಿಗಳು ಸರ್ಕಾರ ಜೊತೆ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ನಮ್ಮ ಸೂಪರಿಂಟೆಂಡೆಂಟ್ ಇಂಜಿನಿಯರು ಸುಜಾತಾ ಮೇಡಮ್ ಅವರು ಈಗ I C C ಅಧ್ಯಕ್ಷರು ನಮ್ಮ ಜಿಲ್ಲಾ ಮಂತ್ರಿಗಳು ಮತ್ತು ವಿದ್ಯಾಮಂತ್ರಿಗಳಾದಂಥ ಮಧು ಬಂಗಾರಪ್ಪನವ್ರ ಜೊತೆ ಆ ಒಂದು ಜಿಲ್ಲಾ ಮೀಟಿಂಗ್ ಕರೀಲಿಕ್ಕೆ ಅವರ ಅಧ್ಯಕ್ಷರಾಗಿರೋದ್ರಿಂದ I C C ಅಧ್ಯಕ್ಷರಾಗಿದ್ದರಿಂದ ಅವ್ರ ಜೊತೆ ಸಂಪರ್ಕದಲ್ಲಿದ್ದಾರೆ. ಆ ಮತ್ತೆ ಮಲ್ಲಿ ಎಸ್ ಎಸ್ ಮಲ್ಲಿಕಾರ್ಜುನ್ ಅವ್ರ ಜೊತೆನೂ ಮಾತಾಡ್ಲಿಕ್ಕೆ ಪ್ರಯತ್ನದಲ್ಲಿದ್ದಾರೆ. ಬೆಳಿಗ್ಗೆ ಅಷ್ಟೊತ್ತಿಗೆ ಇದರ ಸಂಪೂರ್ಣ ಮಾಹಿತಿಯನ್ನ ಆ, ಸಿಗುತ್ತೆ. ಸರ್ಕಾರದ ಸ್ಟ್ಯಾಂಡ್ ಏನು ಅಂತ ನಾಳೆ ಬೆಳಿಗ್ಗೆ ಅರ್ಥ ಆಗತ್ತೆ ಅಂತ ನಾವು ಮಾಡಿದ್ದೀವಿ. ನಾಳೆ ಮತ್ತೆ ತಿರ್ಗಾ ಇದೇ ಸಮಯದ ಬೆಳಿಗ್ಗೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ರೈತರು ಆ, ಬೇಗ ಕೂಡ I C C ತೀರ್ಮಾನ ಮಾಡಿ ನಮ್ಮ ಸ್ಟ್ಯಾಂಡಿಂಗ್ ಕ್ರಾಪ್ಗಳಿಗೆ ನೀರನ್ನು ಅನೌನ್ಸ್ ಮಾಡಬೇಕು ಅಂತ ಹೇಳಿ ಚಳುವಳಿ ನಾಳೆ ಮತ್ತೆ ತಿರ್ಗಾ ಜನ ರೈತರು ರಸ್ತೆ ಮೇಲೆ ಜಮಾವಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಅನೌನ್ಸ್ ಮಾಡಿದ್ದಾರೆ. ಆ ಸರ್ಕಾರ ಅಷ್ಟರೊಳಗೆ ಅದಕ್ಕೆ ಸರಿಯಾಗಿ ಪ್ರತಿ ಕೊಟ್ಟರೆ ಚಳುವಳಿಗಳನ್ನ ಕಾಲಾಪ್ ಮಾಡ್ತೀವಮ್ಮ.
ಓಕೆ, ಬರಗಾಲ ಇರುವಂತ ಟೈಮ್ನಲ್ಲಿ ನೀರು ಬಿಡೋದಕ್ಕೆ ಮುಂದಾಗಿತ್ತು ಸರ್ಕಾರ. ಈಗ ತಾವೆಲ್ಲರೂ ಕೂಡ ಹೋರಾಟವನ್ನ ಮಾಡಿದ್ದೀರಿ. ಈಗ ಸದ್ಯದ ಮಟ್ಟಿಗೆ ನೀರ್ ಬಿಡೋದಕ್ಕೆ ಬ್ರೇಕ್ ಹಾಕಿದ್ದಾರೆ ಅಲ್ವಾ?
ಹೌದೌದು, ಅಂದ್ರೆ ಅದೇನಾಗಿದೆ, ಯಾವುದು ಹಿಂದೆ ಸರ್ಕಾರದ್ದು ಏನ್ ತಪ್ಪಿಲ್ಲ, ಅದು ಹಿಂದೆ ಜುಲೈ ಆಗಸ್ಟ್ ಅಲ್ಲಿ ಬರ್ದಿರ್ತಕ್ಕಂಥ ಪತ್ರವನ್ನ ಈಗಿನವರು ಈಗ ಅದನ್ನ ದುರುಪಯೋಗ ಮಾಡ್ಕೊಂಡ ಪತ್ರವನ್ನ ಅಪಾರ್ಥ ಮಾಡ್ಕೊಂಡು ಆ ಅದನ್ನೇ ಬಳಸ್ಕೊಂಡು ಇವತ್ತು ನೀರು ತಗೊಂಡೋಗೋ ಪ್ರಯತ್ನ ಮಾಡಿದ್ದಾರೆ. ಅದರಲ್ಲಿ ಆ ಅಧಿಕಾರಿಗಳು ಸ್ವಲ್ಪ ತಪ್ಪು ಎಡವಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಸರ್ಕಾರಕ್ಕೆ ಅದನ್ನು ಮಂದಟ್ ಮಾಡಿದ್ವಿ, ಸರ್ಕಾರ ಉತ್ತರ ಕೊಡ್ಬೇಕಷ್ಟೆ.
ಓಕೆ ಸರ್, Kannada Medium ಜೊತೆ ಮಾತನಾಡಿದ್ದಕ್ಕಾಗಿ ಧನ್ಯವಾದಗಳು.
ನನ್ ನಮಸ್ಕಾರ ನಮಸ್ಕಾರ, ಧನ್ಯವಾದ ಕನ್ನಡ ಮೀಡಿಯಂನವ್ರಿಗೆ.